ಎಲ್ಲರಿಗೂ ನಮಸ್ಕಾರ ರೀ. ನಿಮಗೋಸ್ಕರವಾಗಿ ಒಂದು ತತ್ವಪದವನ್ನು ನಾನಿಲ್ಲಿ ಅರ್ಪಿಸ್ತಾ ಇದ್ದೇನೆ. ತಾವೆಲ್ಲ ಈ ಹಾಡನ್ನು ಕೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈ ಹಾಡು ನಿಮಗಾಗಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಆತ್ಮಜ್ಞಾನ ಸಂಪೂರ್ಣೈತಿ, ಆತ್ಮಜ್ಞಾನ ಸಂಪೂರ್ಣೈತಿ, ಪರಮಾತ್ಮನ ದಯ ನಮ್ಮ ಮ್ಯಾಲೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಪಿಂಡಾಂಡದೊಳು ನವ ಕಂಡೈತಿ, ಇದು ಬ್ರಹ್ಮಾಂಡವೆಲ್ಲ ತುಂಬೈತಿ. ಪಿಂಡಾಂಡದೊಳು ನವ ಕಂಡೈತಿ, ಇದು ಬ್ರಹ್ಮಾಂಡವೆಲ್ಲ ತುಂಬೈತಿ. ಹಿಂದಕ ನಮ್ಮವ್ರ ಕೊಂದೈತಿ, ಹಿಂದಕ ನಮ್ಮವ್ರ ಕೊಂದೈತಿ, ಇದು ಮಂಡಗಾಳಿ ಮಿತಿಯಂತಾದು. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಸಂದು ಸಂದಿಗೆಲ್ಲ ಸೇರೈತಿ, ಇದು ಮಂದಿ ಮಕ್ಕಳನ್ನೆಲ್ಲ ಮೀರೈತಿ. ಸಂದು ಸಂದಿಗೆಲ್ಲ ಸೇರೈತಿ, ಇದು ಮಂದಿ ಮಕ್ಕಳನ್ನೆಲ್ಲ ಮೀರೈತಿ. ದೇಶ ದೇಶಕ್ಕೆಲ್ಲ ಬೀರೈತಿ, ದೇಶ ದೇಶಕ್ಕೆಲ್ಲ ಬೀರೈತಿ, ಇದು ದಾಸರಿಗೆ ವಶನಾಗೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಸಾಯು ತನಕ ನಿನಗೆಲ್ಲೈತಿ, ಸತ್ತ ಹೋದ ಬಳಿಕ ಮುಕ್ತಿಯಲ್ಲೈತಿ. ಸಾಯು ತನಕ ನಿನಗೆಲ್ಲೈತಿ, ಸತ್ತ ಹೋದ ಬಳಿಕ ಮುಕ್ತಿಯಲ್ಲೈತಿ. ಕಡಕೋಳ ಎಂಬುದು ಹಳ್ಳೈತಿ, ಕಡಕೋಳ ಎಂಬುದು ಹಳ್ಳೈತಿ, ಗಡಿ ದಾಟಿದ ಮಹಂತನ ಬಲ್ಲೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ, ಗುರುಧ್ಯಾನದೊಳಗ ಬಹುಮಾನೈತಿ. ಆತ್ಮಜ್ಞಾನ ಸಂಪೂರ್ಣೈತಿ, ಆತ್ಮಜ್ಞಾನ ಸಂಪೂರ್ಣೈತಿ, ಪರಮಾತ್ಮನ ದಯ ನಮ್ಯಾಲೈತಿ.
ಯಾರಗೊಡವಿ ನಮಗೇನೈತಿ ಗುರುಧ್ಯಾನದೊಳಗ ಬಹುಮಾನೈತಿ. ಯಾರಗೊಡವಿ ನಮಗೇನೈತಿ ಗುರುಧ್ಯಾನದೊಳಗ ಬಹುಮಾನೈತಿ. ಗುರುಧ್ಯಾನದೊಳಗ ಬಹುಮಾನೈತಿ. ಗುರುಧ್ಯಾನದೊಳಗ ಬಹುಮಾನೈತಿ.